ನಿಮ್ಗೆಲ್ಲ ಓಟ್ ಹಾಕೋ ಅಧಿಕಾರ ಇದೆ. ಸುನೀಲ್ ಅಂತಾರೆ, ಸುನೀಲ್ ಅಂತಾರೆ. ಅಯ್ಯೋ ದೇವ್ರ, ಏನೋ ಗನ್ನ ಇದು ಮಿಷಿನ್ ಗನ್ನ. ಕಾಲೇಜ್ಗೆ ಬಂಕ್ ಹಾಕಿ ಹೋಗ್ತಾ ಇದಾರೆ, ಕಾಲೇಜ್ಗೆ ಬಂಕ್ ಹಾಕಿ ಹೋಗ್ತಾ ಇದಾರೆ. ಬಿಜೆಪಿ ಬರ್ಬೋದಾ? ಸಖತ್ತಾಗಿ ಡ್ರೆಸ್ ಹಾಕೊಂಡು ಕೂತ್ಕೊಂಡಿದ್ರೆ ಚೆನ್ನಾಗಿದೆ ಶರ್ಟ್.
ಹಾಂ
ಥೂ ಹೋಗಪ್ಪ. ಈಗಿನ ಹುಡುಗರು ಹೆಂಗಿರ್ಬೇಕು ಬಾಗರು ಇಲ್ಲಿ ನೀನು, ಈಗಿನ ಹುಡುಗರು ಹೆಂಗಿರ್ಬೇಕು ಬಾಗರು ಇಲ್ಲಿ ನೀನು. ನಮಸ್ಕಾರ, ಏನ್ ಮಾಡ್ತಾ ಇದ್ದೀರಾ ನೀವು?
ನಮಸ್ಕಾರ.
ಯಾವ್ದೋ ಕಂಪನಿ ಅನ್ಸುತ್ತೆ. ಸರಿ, ಓಕೆ.
ಕಂಪ್ನಿ ಆಯಿತು.
ಟಿಫನ್ ಮಾಡಿದ್ರಾ? ಏನ್ ಬಸ್ಸಿಗೆ ಕಾಯ್ತಾ ಇದ್ದೀರಾ ಅಲ್ಲಿ?
ಇಲ್ಲ, ನಾವು ಹೋಗ್ತೀವಿ ಡ್ಯೂಟಿಗೆ.
ಡ್ಯೂಟಿಗೆ ಹೋಗ್ತಾ ಇದ್ದೀರಾ? ಸರಿ, ಈ ಸತಿ ಯಾವ ಪಕ್ಷ ಬರ್ಬೋದು? ಮೊದಲು ಡ್ಯೂಟಿ, ಎಲೆಕ್ಷನ್ ಡ್ಯೂಟಿ ನಿಮ್ಗೆ ಈ ಸತಿ 26ನೇ ತಾರೀಕು ಓಟ್ ಹಾಕ್ಲೇಬೇಕು ನೀವು ಅಲ್ವಾ? ಸೊ ಯಾವ ಪಕ್ಷ ಬರ್ಬೋದು ಅನ್ಸುತ್ತೆ ಈ ಸತಿ?
ಆಲ್ಮೋಸ್ಟು ಕಾಂಗ್ರೆಸ್ ಬರುವ ಒಂದು ಆಸೆ ಐತೆ.
ಆಸೆ ಇದೆ ನಿಮ್ಗೆ ಕಾಂಗ್ರೆಸ್ ಬರ್ಬೇಕಂತ.
ಬಟ್ ಮೋದಿಯವರು ಈ ಥರ ಮಾಡ್ತಾಯಿದ್ರೆ ಮೋದಿಯವ್ರಿಗೂ ಚಾನ್ಸ್ ಐತೆ.
ಯಾಕೆ? ಮೋದಿ ಅವ್ರು ಏನ್ ಮಾಡ್ತಾ ಇದ್ದಾರೆ?
ಸ್ವಲ್ಪ ಒಳ್ಳೆ ಕೆಲಸನೂ ಮಾಡ್ತಾಯಿದ್ದಾರೆ, ಈ ಕಡೆ ಬಡವ್ರಿಗೂ ಮಾಡ್ತಾಯಿದ್ದಾರೆ. ಆಲ್ಮೋಸ್ಟ್ ಮೋದಿಯವರೇ ಚಾನ್ಸಸ್ ಜಾಸ್ತಿ ಐತೆ ಇವಾಗ.
ಅಂದ್ರೆ ಬಿಜೆಪಿ ಬರುತ್ತೆ ಅಂತ ಇದ್ದೀರಾ, ಜಾಸ್ತಿ ಚಾನ್ಸಸ್ ಮೋದಿ ಅವರು ಇರೋದ್ರಿಂದ. ಕಾಂಗ್ರೆಸ್
ಅದಕ್ಕೆ ಅವರು ಸ್ವಲ್ಪ ಬಡವರಿಗೆ ಮಾಡೋ ಕರ್ತವ್ಯ ಅವ್ರು ಮಾಡ್ತಾಯಿದ್ದಾರೆ.
ಹ್ಮ್
ಇವ್ರೂ ಬಡವ್ರ ಪಕ್ಷ, ಇವ್ರಿಗೂ ಮಾಡ್ತಾಯಿದ್ದಾರೆ.
ಅದೇ 2000 ಗ್ಯಾರಂಟಿ ಕೊಟ್ಟಿದ್ದಾರೆ ಕಾಂಗ್ರೆಸ್ ಕಡೆಯಿಂದ, ಕರೆಂಟ್ ಬಿಲ್ಲು.
ಅವರು ಗ್ಯಾರಂಟಿ ಇದೆ, ಇವ್ರಿಗೂ ಗ್ಯಾರಂಟಿ ಇದೆ. ಯಾವ್ರಿಗೆ ಯಾರು ವಾಳ್ತಾರಂತ ಗೊತ್ತಿಲ್ಲ ಇನ್ನು.
ಹಾಂ, ಗೊತ್ತಾಯ್ತು ಗೊತ್ತಾಯ್ತು. ಪಾಪ ಮನೋಜ್ ಸರ್ ಹೇಳಿದ್ರು. ಸರಿ ಸರ್, ವಾಟ್ಸಪ್ ಮಾಡ್ತೀವಿ sir. Sir Sunkadakatte. Okay sir, thank you. Family ಸಮೇತ. Okay okay sir. 11, 12 second Saturday Sunday. ಹಾಂ ಸರ್, <laughs> ಸರಿ ಸರ್. ಹಾಂ, ಓಕೆ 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 ಓಕೆ. ನಮಸ್ತೆ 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 ನಮಸ್ತೆ.
ಸರ್ ಪಕ್ಕದಲ್ಲಿ ಮೈಕ್ ಹಿಡ್ಕೊಂಡು ಕೂತ್ಕೊಂಡಿದ್ದೀನಿ, ಏನಕ್ಕೆ ಸರ್ ಏನು ಅಂತ ಕೇಳಲ್ಲ ಸರ್, ನೀವು ಸುಮ್ಮನೆ ಇದ್ದೀರಾ ಸರ್.
ಹೇಳಿ ಸರ್, ಹೇಳಿ ಹೇಳಿ ಹೇಳಿ.
ನಮಸ್ಕಾರ.
ನಮಸ್ತೆ, ಹೇಳಿ ಸರ್.
ಓಕೆ ಸರ್, ಎಲೆಕ್ಷನ್ ಇನ್ನು 3 ದಿವಸ ಇದೆ.
ಹೌದು ಸರ್.
ಸೊ ನಿಮ್ಮ ಪ್ರಕಾರ ಯಾವ ಪಕ್ಷ ಬರ್ಬೋದು ಸರ್ ಈ ಸತಿ ಇಲ್ಲಿ?
ಹಾಂ, ಎಲ್ಲಿ ಸರ್? ಕರ್ನಾಟಕದಲ್ಲ?
ಹಾ, ಕರ್ನಾಟಕದಲ್ಲಿ ಅಂತಾನೆ ಹೇಳ್ಬೇಕಾ? ಸರಿ ಆಯ್ತು ಸರ್, ಹೇಳಿ. ಸೆಂಟ್ರಲ್ ಅಲ್ಲಿ, ಬೆಂಗಳೂರು ಸೆಂಟ್ರಲ್ ಅಲ್ಲಿ ಯಾವ್ದು ಬರ್ಬೋದು?
ಸೆಂಟ್ರಲಲ್ಲಿ BJP ಬರ್ಬೇಕು ಸರ್.
ಬಿಜೆಪಿ ಬರ್ಬೋದಾ?
ಹೌದು,
ಯಾಕೆ ಸರ್ ಬಿಜೆಪಿ ಬರುತ್ತೆ ಅಂತೀರಾ?
ಅಲ್ಲ ಬರ್ಬೇಕು, BJP ಬರ್ಬೇಕು, BJP ಬರ್ಬೇಕು.
ಬಿಜೆಪಿ ಬರಬೇಕು.
ಇದು ಕಾಂಗ್ರೆಸ್ ಸರ್ಕಾರ ಹಿಂದುತ್ವನೇ ಹಾಳು ಮಾಡಿಬಿಡ್ತದೆ ಇಲ್ಲಿ, ಗೊತ್ತಾಯ್ತಾ?
ಹಾ,
ಅದರಿಂದ BJP ಬರಬೇಕು ಅನ್ನೋದು ಮನಸ್ಸಲ್ಲಿ, ಮನುಷ್ಯನಲ್ಲಿ ಎಲ್ಲದರಲ್ಲೂ ಇದೆ.
ಎಲ್ಲದರಲ್ಲಿ ಇದೆ.
ಹಾಂ,
ಬಟ್ ಕಾಂಗ್ರೆಸ್ ತುಂಬಾ ಗ್ಯಾರಂಟಿಗಳು ಕೊಟ್ಟಿದೆಯಲ್ಲ ಸರ್, ಎಲ್ರಿಗೂ ತುಂಬಾ.
ಎಷ್ಟು ಗ್ಯಾರಂಟಿ ಕೊಟ್ಟಿದ್ದಾರೆ ಸರ್? ಗ್ಯಾರಂಟಿ ಯಾರಿಗೂ ಸಿಗ್ತಾ ಇಲ್ಲ. ಅದು ಗ್ಯಾರಂಟಿ ಇರೋದೇನು ಗೊತ್ತಾ?
ಹಾಂ
ಬಸ್ಸು, ಕರೆಂಟ್ ಒಂದು ಬಿಟ್ಟರೆ ಮಿಕ್ಕಿದ್ದು ಯಾವುದು ಗ್ಯಾರಂಟಿ ಇಲ್ಲ.
ಹ್ಞೂ ಹ್ಞೂ ಇಲ್ಲ. ಸೊ ಹಿಂಗಾಗಿ ಬಿಜೆಪಿ ಬರಬೇಕು ಅಂತೀರಾ? ಸೊ ಬಿಜೆಪಿ ಬಂದ್ರೆ ಏನಾಗ್ಬೋದು ಸರ್?
BJP ಬರಬೇಕು ಸರ್. BJP ಬಂದರೆ ದೇಶ ಅಭಿವೃದ್ಧಿ ಆಗುತ್ತೆ, ಒಂದೊಳ್ಳೆ ಕ್ಯಾಂಡಿಡೇಟ್ಗಳು ಅವರು, ಅದರಿಂದ BJP ಬರಬೇಕು ಅನ್ನೋದು ಒಂದು ಮನಸ್ಸಿನಲ್ಲಿ ಇದೆ.
ಹಾಂ ಹಾಂ ಹ್ಞೂ ಹಿಂಗಾಗಿ ಬಿಜೆಪಿ ಬರಬೇಕು ಅಂತೀರಾ?
ಬರಬೇಕು ಅಂತ ಇರಬೇಕು ಅಂತೀವಿ ಸರ್.
ಸೆಂಟ್ರಲಲ್ಲಿ ಮೋದಿಯವ್ರು ಇರಬೇಕು ಅಂತೀರಾ? ಒಟ್ಟು ಮೋದಿಯವ್ರು ಇರಲೇಬೇಕು ಅಂತೀರಾ?
ಹೌದು ಸರ್.
ಇವರಲ್ಲೂ ಇದಾರಲ್ಲ ಕಾಂಗ್ರೆಸ್ಸಲ್ಲಿ ಲೀಡರ್ಸು, PM ಆಗೋರು ಇದಾರಲ್ಲ, ರಾಹುಲ್ ಗಾಂಧಿ ಸರ್ ಅವರು ಇದ್ದಾರೆ.
ಯಾರಲ್ಲಿ ಯಾರಿದ್ದಾರೆ?
ಆಮೇಲೆ
ರಾಹುಲ್ ಗಾಂಧಿರ ಅವ್ರಿಗೆ ಆ ಇದಿಲ್ಲ,
ಅಂದ್ರೆ ಅದಿಲ್ಲ ಅಂದ್ರೆ
ಅವ್ರಿಗೆ PM ಆಗೋ ಒಂದು ಲಕ್ಷಣಗಳು ಕಾಣ್ತಾ ಇಲ್ಲ.
ಲಕ್ಷಣಗಳು ಹಾಂ
ಅವ್ರಿಗೆ ಒಂದು ಮಾತಿನ ವಾಕ್ಚಾತುರ್ಯ ಆಗಲಿ, ಒಂದು ಇನ್ನೊಂದಾಗಲಿ ಅಷ್ಟೊಂದು ಅವ್ರಿಗೆ ಇಲ್ಲ.
ಹಾಂ ಹ್ಞೂ ಇಲ್ಲ. ನಮಸ್ತೆ. ಓಕೆ, ಟಿಫನ್ ಎಲ್ಲ ಮಾಡಿದ್ರಾ?
ನಮಸ್ತೆ. ಆಯ್ತಣ್ಣ,
ಸೊ ಹೆಂಗ್ ನಡೀತಾ ಇದೆ ನಿಮ್ಮ ಆಟೋ ಡ್ಯೂಟಿ ಇದೆಲ್ಲ?
ಮಾಮೂಲಿ ನಡೀತಾ ಐತೆ ಹೊಟ್ಟೆಪಾರಿಗೆ.
ಮಾಮೂಲಿ ನಡೀತಾ ಇದೆ. ಹಾಂ, ಹೊಟ್ಟೆಪಾಡಿಗೆ.
ಹಾಂ ಹಾಂ
ಸರಿ, ಈಗ 26ನೇ ತಾರೀಕೆ ಹೊಟ್ಟೆಪಾಡಲ್ಲ, ಊಟದ ಪಾಡೋದು ಅಲ್ವಾ?
ಹಾಂ ಹಾಂ.
ಸೊ ಯಾವ ಪಕ್ಷ ಬಂದ್ರೆ ನಮ್ಗೆ ಒಳ್ಳೆ ಊಟ ಸಿಗ್ಬೋದು ಅಂತ ನಿಮ್ಮ ಪ್ರಕಾರ ಅನ್ಸುತ್ತೆ?
ಯಾರ ಪಕ್ಷನೇ ಬಂದರೆ ಪರವಾಗಿಲ್ಲ, ಏನೋ ಜಾತಿ ಪಾತಿ ಒಂದು ಬರಬಾರ್ದು, ಆರಾಮಾಗಿ ನಡ್ಸ್ಕೊಂಡು ಹೋಗ್ಬೇಕು ಸರ್ಕಾರ, ಅದು ದೇವ್ರು ಒಳ್ಳೇದು ಅಷ್ಟೆ.
ಹಾಂ, ಇಲ್ಲ ಬರಲ್ಲ ಬಿಡಿ ಅದು. ಹೌದು ಹೌದು, ಕರೆಕ್ಟ್ ಕರೆಕ್ಟು. ಹಾಂ, ಒಳ್ಳೇದು. ಸೊ ನಿಮ್ಮ ಪ್ರಕಾರ ಯಾವ್ದು ಬರ್ಬೋದು ಸರ್?
ಯಾರೋ ಒಂದು ಬಂದು ಅದು ಏರೋಕ್ಕಾಗಲ್ಲ, ಇದು ಏರೋಕ್ಕಾಗಲ್ಲ, ಅದು ಏರೋಕ್ಕಾಗಲ್ಲ, ಇದು ಅದು ಕಂಪ್ಯೂಟರ್ ಅಡ್ಜಸ್ಟ್ಮೆಂಟ್ ಏರೋಕ್ಕಾಗಲ್ಲ ಇದು.
ಯಾರೋ ಬರಲಿ, ಹೇಳೋಕ್ಕಾಗಲ್ಲ. ಅಲ್ಲ, BJP ಇದೆ, ಕಾಂಗ್ರೆಸ್ ಇದೆ, ನಿಮ್ಮ ಪ್ರಕಾರ ಹೇಳಲ್ಲ ನೀವು, ಹೇಳಕ್ಕಾಗಲ್ಲ. ಹಾಂ, ಅಲ್ಲ ಕಂಪ್ಯೂಟರ್ ಅಡ್ಜಸ್ಟ್ಮೆಂಟ್ ಬೇಡ, ನಿಮ್ದು ನಮ್ದು ಅಡ್ಜಸ್ಟ್ಮೆಂಟ್ ಒಳಗೆ ಹೇಳಿ.
ಹಾಂ, ಅದು ಏರೋಕ್ಕಾಗಲ್ಲ ಇದು, ಯಾವ ಏರೋಕ್ಕಾಗಲ್ಲ ಇದು.
ಹೇಳೋದಿಲ್ಲ ಒಟ್ಲಿ ಬಿಡಲ್ಲ. ಹಾಂ, ಓಲಿ ಹೋದ್ ಸತಿ ಯಾರ್ಗೆ ಹಾಕಿದ್ರಿ ನೀವು?
ಯಾರಿಗೆ ಅದು ಓಟೆ ಹಾಕ್ಲಿ ನಾನು ಟೆನ್ಷನ್ನಲ್ಲಿ ಓದಿಲ್ಲ, ಏನು ಮಾಡ್ತೀರ ಟೆನ್ಷನ್ನು?
ಹಾಕಿಲ್ವಾ? ವೇಸ್ಟ್ ಮಾಡಬಾರ್ದು ಆ್ಯಕ್ಚುಲಿ. ಇಲ್ಲ, ಟೆನ್ಷನ್ಗೆ ಓಟು ನಾವು ಬಿಡಕ್ಕೆ ಹೋಗ್ಬಾರ್ದು ಅಲ್ವಾ?
ಹ್ಞೂ ಹಾಂ,
ನಮ್ಮ ಅಧಿಕಾರ ಅದು. ಒಂದೊಂದು ಓಟು ಆ್ಯಕ್ಚುಲಿ ಒಬ್ಬೊಬ್ರು ಯಾರು ನಿಂತಿರ್ತಾರೋ ಅವ್ರ ಗೆಲುವಿಗೆ ಕಾರಣ ಆಗುತ್ತೆ ಒಂದೊಂದು ಓಟ್ಗಳು, ಕರೆಕ್ಟ್ ಅಲ್ವಾ?
ಈ ಸರಿ ದೇವ್ರೈತೆ.
ಎಷ್ಟೋ ಜನ ಒಂದು ಓಟಿಂದ ಸೋತೋಗಿರ್ತಾರೆ, ಎರಡು ಓಟಿಂದ. ಯಾಕಂದ್ರೆ ನಿಮ್ಮ ಓಟ್ ಅದು, ಕರೆಕ್ಟ್ ಅಲ್ವಾ? ನಿಮ್ಮ ಅಧಿಕಾರ ಇದೆ, ನೀವು ಹಾಕ್ಲೇಬೇಕದು, ಕರೆಕ್ಟ್ ಅಲ್ವಾ? ನೀವು ಹಾಕಿದ್ರೆ ಅವ್ರು ಗೆಲ್ಲಕ್ಕೆ ಸಾಧ್ಯ. ಸೊ ನೀವು ಯಾವ ಪಕ್ಷನ ಗೆಲ್ಲಬಹುದು ಅಂತ ಹೇಳ್ತೀರಾ?
ಈ ಸ್ಟೇಟ್ನಲ್ಲೇನೋ ಮೋದಿ ಬರೋದು ಗ್ಯಾರಂಟಿ, ಇಲ್ಲೇ ಕರ್ನಾಟಕದಲ್ಲಿ ಚೊಚ್ಚೋಬಾತ್ ಬರುತ್ತೆ ಅಷ್ಟೇ.
ಓಕೆ, ಚೌಚೌಬಾತು.
ಹಾಂ, ಕಾಂಗ್ರೆಸ್ ಬರುತ್ತೆ, BJP ಚೊಚ್ಚೋಬಾತ್ ಬರುತ್ತೆ ಇಲ್ಲಿ.
ಚೌಚೌಬಾತ್ ಅಂದ್ರೆ ಯಾವುದು? ಚೌಚೌಬಾತ್ ಬರುತ್ತೆ, 50-50 ಬರಲ್ಲ ಅಂತೀರಾ?
ಹಾಂ, ಒಂದೇ ಪಕ್ಷ ಬರಲ್ಲ ಇಲ್ಲಿ. ಹಾಂ, ಗ್ಯಾರಂಟಿ ಬಂದೇ ಬರುತ್ತೆ ಅದು.
ಸೆಂಟ್ರಲಲ್ಲಿ ಮೋದಿ ಅವರು ಗ್ಯಾರಂಟಿ ಬಂದೇ ಬರುತ್ತೆ ಅಂದ್ರೆ BJP ಅವರು ಆ ಕಡೆ ಬರ್ತಾರೆ ಅಂತ ಹೇಳ್ತಾ ಇದ್ದೀರಾ, ಹಂಗೆ ಹೇಳ್ತೀವಿ.
ಹಾಂ, ಬರ್ತಾರೆ ಅಂತ ಇಲ್ಲಿ ಚೊಚ್ಚೋಬಾತ್ ಇಲ್ಲಿ.
ಓಕೆ, ಸೊ ನಿಮ್ಗೇನು ತೊಂದರೆ ಆಗಿಲ್ವಾ?
ಹಾಂ,
ತುಂಬಾ ಗ್ಯಾರಂಟಿಗಳೆಲ್ಲ ಬಂತು, ಏನು ತೊಂದರೆ ಆಗಿಲ್ಲ?
ಏನು ನಮಗೇನು ತೊಂದರೆ ಆಗುತ್ತೆ ಅಣ್ಣ?
ಹಾಂ,
ಒಂದು ದಾರಿ ಮಿಲ್ತಗ್ದ 100 ದಾರಿ ಬಂದೇ ಬರುತ್ತೆ. ಯಾವುದೋ ಒಂದು ಹೊಟ್ಟೆಪಾರಿಗೆ ಒಂದು ದಾರಿಗೆ ದೇವ್ರು ಮಾಡ್ದೆ 100 ದಾರಿ ಬಂದೇ ಬರುತ್ತೆ.
ಬರುತ್ತೆ. ಹಾಂ ಹಾಂ, ಹೌದು ಹೌದು ಹೌದು, ಬಂದೇ ಬರುತ್ತೆ.
ಹಾಂ,
ಹಂಗೆ
ಪೊಲೀಸ್ ಒಂದು ದಾರಿ, ಕಳ್ಳರಿಗೆ 100 ದಾರಿ ಇರುತ್ತೆ.
100 ದಾರಿ ಇರುತ್ತೆ.
ಹಾಂ ಹಾಂ, ಆ ಥರ ಹಂಗಿಲ್ಲ ಹಂಗಿಲ್ಲ, ಆ ಥರ ಮಾತಿಲ್ಲ, ಆ ಥರ ಇಲ್ಲ.
ಓ ಹಂಗೆ. ಹಂಗಾರೆ ಈಗ ಇಲ್ಲಿ ಪೊಲೀಸ್ ಯಾರೋ ಕಳ್ರಿ ಯಾರೋ ಹಂಗಾರೆ? ಹಾಂ ಹಾಂ, ಸೇರ್ಕೊಂಡು ಬರುತ್ತೆ ಒಟ್ಟು.
ಯಾವುದು ಒಂದು ಮಾತು ಕಂಡು ಬಂದರೆ ಅದು ಒಂದು ಸೇರ್ಕೊಂಡು ಬರುತ್ತೆ ಇದ್ರಲ್ಲಿ. ಹಾಂ, ಹೊಟ್ಟೆ ಪರಗೆ ಯಾವ್ದು ಒಂದು ಬಂದೇ ಬರುತ್ತೆ.
ಒಟ್ಟಿಗೆ ನೀವು ನೋಡ್ತಾ ಇದ್ದೀರಾ
ಹ್ಞೂ,
ಒಟ್ಟು ನೀವು ಯಾವ ಪಕ್ಷ ಅಂತ ಕೇಳಿದ್ರೆ ನೀವು ಕಳ್ಳರು ಪೊಲೀಸಿಗೆ ಸೇರಿಸ್ಬಿಟ್ರಿ, ಇವಾಗ ಇನ್ನೇನು ಮಾತಾಡಂಗೆ ಇಲ್ಲ ಇವಾಗ.
ಅಲ್ಲೆಲ್ಲ ಆ ಥರ ಪೊಲೀಸ್ ಕಟ್ರು ಅಂತಿಲ್ಲ, ಆ ಥರ ಇಲ್ಲ.
ಹಾಂ, ಓಕೆ,
ದಾರಿ ಏರೋದು ಮಾತು, ಒಂದು ದಾರಿಗೆ ಬಂದ್ರೆ ಒಂದು ದಾರಿಗೆ ಬಂದೇ ಬರುತ್ತೆ ಹೊಟ್ಟೆ ಪಾಡಿಗೆ.
ಹಂಗೆ ದೊಡ್ಡವ್ರು ನೀವು, ನಮಗೆ ನಿಮ್ಮ ಆಶೀರ್ವಾದ ನಮಗೆ, ನೀವಿದ್ರೆ ನಾವು.
ನಿಮ್ಮಂಥ ದೊಡ್ಡವ್ರು ಇರ್ತಾರಲ್ಲ, ಹಾಂ, ಎಲ್ಲ ನೀವು ದೊಡ್ಡವರು. ಹಾಂ, ಆಯ್ತು, ಒಳ್ಳೆದಾಯ್ತು.
ಓಕೆ ಅಣ್ಣ, ಧನ್ಯವಾದಗಳು, ಖುಷಿ ಆಯ್ತು ತಮ್ಮನ್ನು ನೋಡಿ. ಆಯ್ತಾ, ಓಟ್ ಎಷ್ಟು ವರ್ಷದಿಂದ ಆಗ್ತಾ ಇದ್ದೀರಾ?
ನಾನು ಲಾಸ್ಟ್ ವರ್ಷನೇ ಹಾಕಿದೆ ಅಣ್ಣ.
ಓ, ಇವು ನೀವು ಹೋದ ವರ್ಷ 18.
ಹೋದ ವರ್ಷನೇ ಹಾಕಿರೋದು.
ಹಾಂ, ಓಕೆ, ಫಸ್ಟ್ ಟೈಮ್ ಹಾಕಿರೋದು, ಈಗ ಸೆಕೆಂಡ್ ಟೈಮ್ ಹಾಕ್ತಾ ಇದ್ದೀರಾ.
ಹೌದು, ಸೆಕೆಂಡ್ ಟೈಮ್ ಹಾಕ್ಬೇಕು.
ಸೊ ಯಾವ ಪಕ್ಷ ಬರ್ಬೋದು ಬ್ರದರ್ ಈ ಸತಿ ನಿಮ್ಮ ಪ್ರಕಾರ? ನ್ಯೂಸ್ ಎಲ್ಲ ನೋಡ್ತೀರಾ ಟಿವಿಯಲ್ಲಿ?
ನನ್ಗೆ ಯಾಕೋ ನೋಡ್ತೀವಿ.
ಸೊ ಯಾವ ಪಕ್ಷ ಬರ್ಬೋದು ನಿಮ್ಮ ಪ್ರಕಾರ, ನಿಮ್ಮ ನಾಲೆಜ್ ಪ್ರಕಾರ?
ನನಗೇನೋ ಕಾಂಗ್ರೆಸ್ಸೇ ಬರೋದು ಅನ್ಸುತ್ತೆ.
ಹೌದಾ ಅನ್ಸುತ್ತಾ? ಯಾಕೆ BJP ಬರಲ್ವಾ?
ಕಾಂಗ್ರೆಸ್ ಬರ್ಬೇಕಣ್ಣ ಆತ.
ಯಾವ್ದು ಬರ್ಬೇಕು ಒಂದ್ ಹೇಳಿ ಅಣ್ಣ.
ನಮಗೆ ಕಾಂಗ್ರೆಸ್ ಅಣ್ಣ,
ಕಾಂಗ್ರೆಸ್ ಬರಬೇಕು, BJP ಬೇಡ ಅಂತೀರಾ?
BJP ಬೇಡ ಅಣ್ಣ.
ಅಲ್ಲ, ಕಾಂಗ್ರೆಸ್ ಬಂದ್ರೆ ಯಾಕೆ, ಏನು ಖುಷಿ ನಿಮಗೆ?
ಕಾಂಗ್ರೆಸ್ ಬಂದರೆ ದೇಶ ಉದ್ಧಾರ ಆಗುತ್ತೋ ಇಲ್ಲೋ, ನಾವು ಉದ್ಧಾರ ಆಗ್ತೀವಿ.
ಹ್ಞೂ ಹಾಂ ಹಾಂ, ಓ ದೇಶ ಉದ್ಧಾರ ಆಗುತ್ತೋ ಗೊತ್ತಿಲ್ಲ, ಇವ್ರು ಉದ್ಧಾರ ಆಗ್ತಾರಂತೆ ಕಾಂಗ್ರೆಸ್ ಬಂದ್ರೆ. ಓಕೆ, ಸೂಪರ್ ಆಯ್ತು. ನಿಮ್ಮ ಮಾತು ನನ್ನ ಮಾತಲ್ಲಪ್ಪ, ಇವ್ರ ಮಾತು. ಓಕೆ, BJP ಬಂದ್ರೆ
ಯಾರೇ ಬರಲಿ ಅಣ್ಣ, BJP ಬರಲಿ ಕಾಂಗ್ರೆಸ್ ಬರಲಿ ಯಾರೇ ಬರಲಿ, ಆದರೆ ಜನರಿಗೆ ಒಳ್ಳೇದು ಮಾಡಬೇಕು.
ಹಾಂ ಯಾರು ಒಳ್ಳೇದು ಮಾಡ್ತಾರೆ?
ಯಾರದ್ ಮಾಡಲಿ.
ಅದೇ ಯಾರು ಮಾಡ್ತಾರೆ ಹೇಳಿ, ನಿಮ್ ಪ್ರಕಾರ ಯಾರು ಮಾಡ್ತಾರೆ ಒಳ್ಳೇದು?
ನನ್ಗೇನು ಕ್ವಶನ್ ಅಂದರೆ, ಮೋದಿಜಿ ಅವರು ಇಷ್ಟು ವರ್ಷ ಇದ್ದಾರೆ, ಎಲ್ಲ ಒಳ್ಳೇದೆಲ್ಲ ಮಾಡಿದ್ದಾರೆ.
ಹಾ ಹಾ
ಆದ್ರೂ ಇನ್ನೂ ಒಳ್ಳೇದು ಮಾಡಬೇಕು, ಇನ್ನೂ ಒಳ್ಳೇದು ಮಾಡಬೇಕು ಯೂತ್ಸಿಗೆ.
ಇನ್ನೂ ಒಳ್ಳೇದು ಮಾಡ್ಬೇಕು. ಒಳ್ಳೇದಂದ್ರೆ ಏನ್ ಮಾಡ್ಬೇಕು ಹೇಳಿ, ಅದನ್ನ ನಾವು ಹೇಳೋಣ.
ಒಳ್ಳೇದಂದರೆ ಯೂತ್ಸಿಗೆ ಎಷ್ಟೋ ಜನಕ್ಕೆ ಕೆಲಸ ಇಲ್ದಿರ IT ಮಾಡಿಸ್ಕೊಂಡು ಹೋಟೆಲ್ ಹಿಡ್ಕೊಂಡು ನಡ್ಸ್ಕೊಂಡಿದ್ದಾರೆ.
ಹಾ ಹ್ಮ್
ಏನು ಹೇಳಿ ಅದು ಮಾಡಬೇಕು, ಎಲ್ಲ ಮಾಡ್ಬೇಕಣ್ಣ. ಏನಂದರೆ ನೋಡಿ, ನಾವು ಇದು ಬಂದ್ಬಿಟ್ಟು ಏನಂತಾರೆ, ಎಲ್ಲ ನಮ್ಮ ದೇಶದಲ್ಲಿ ಎಲ್ಲ ಹಿಂದೂ, ಮುಸ್ಲಿಮ್ಸ್, ಕ್ರಿಶ್ಚಿಯನ್ಸ್ ಎಲ್ಲ ಇದ್ದಾರೆ.
ಹ್ಮ್ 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 ಜಾತಿ ಬಗ್ಗೆ ಧರ್ಮಗಳ ಬಗ್ಗೆ ಜಗಳ ಬೇಡ ಅಂತೀರಾ?
ಜಾತಿ ಏನು ಬರಬಾರ್ದು, ಏನಂದ್ರೆ ಜಗಳ ಬರಬಾರ್ದು, ಎಲ್ಲರೂ ಒಂದಾಗಿರ್ಬೇಕು.
ಇಲ್ಲ, ಪ್ರತಿಯೊಬ್ರು ನಾವೆಲ್ಲ ಕೂಡ ಹೇಳೋದಾದೆ ಬರಬಾರ್ದು ಖಂಡಿತ.
ಧರ್ಮ ಅದೇ ಬರಬಾರ್ದು.
We are Indians, ಅದು ಗೊತ್ತಿರೋ ವಿಚಾರ.
ಹೌದು.
ಸೊ ನಿಮ್ಮ ಪ್ರಕಾರ ಕಾಂಗ್ರೆಸ್ ಬರ್ಬೇಕು ನಿಮ್ಗೆ ಅಂತ ನೀವು ಹೇಳ್ತಾ ಇದ್ದೀರಾ.
ಹಾಂ, ನನಗೆ ನಾನು ಕಾಂಗ್ರೆಸ್ಗೆ ಓಟ್ ಹಾಕೋದಣ್ಣ.
ಹಾ, ನೀವು ಓಟ್ ಹಾಕೋದು ಅವ್ರಿಗೆ.
ನಾನು ಜಾರ್ಜ್ ಅವ್ರ ಪಕ್ಕನೇ ನಿಂತ್ಕೊಂಡಿರೋದು.
ಓಕೆ.
ಮೊನ್ನೆನೂ ಬಂದಿದ್ರು ನಮ್ಮ ಏರಿಯಾಗೆ ಜಾರ್ಜು.
ಹಾ
ಯಾರೇ ಬರಲಿ ಅಣ್ಣ, ನಾನು ಹೇಳ್ತೀನಂದ್ರೆ ಇವಾಗ ನೋಡಿ, ಮೋದಿಯವರು ಮಾಡಿದ್ರು, ಎಲ್ಲ ಮಾಡಿದ್ರು, ಓಕೆ, ಒಂದು ಚಾನ್ಸ್ ಕೊಡಿ ಕಾಂಗ್ರೆಸ್ ಅವ್ರಿಗೆ, ಅವರು ಮಾಡಲಿ ಜನರಿಗೆ.
ಹ್ಞೂ ಹಾಂ ಹ್ಞೂ ಹ್ಞೂ ಕೊಟ್ಟಿದಾರಲ್ಲ ಬ್ರದರ್, 10 ವರ್ಷ ಅವರೇ ಅಲ್ವಾ ಇದೆಯಾ ಫಸ್ಟು?
ಒಬ್ಬರೇ ಆಳ್ಬೇಕಂತ ಇಲ್ಲ ಅಣ್ಣ, ಅದು ಕೊಟ್ಟಿದ್ದಾರೆ ಅಣ್ಣ. ನಾನು ಅವಾಗ ಚಿಕ್ಕ ಹುಡುಗ ಅಣ್ಣ, ಆವಾಗ ಏನಾಯ್ತು ಅದು ಗೊತ್ತಿಲ್ಲ.
ಅಂದ್ರೆ ಅವಾಗ ನಿಂಗೆ ಲೆಕ್ಕ ಇಲ್ಲ, ನೀವು ಚಿಕ್ಕ ಹುಡುಗ ಇದ್ದಾಗ.
ನಾನು ಅವಾಗ ಚಿಕ್ಕ ಹುಡುಗ, ನನಗೆ ಗೊತ್ತಿಲ್ಲ.
ನೀವು ದೊಡ್ಡವರಾದ್ಮೇಲೆ ನಿಮ್ಗೆ ಲೆಕ್ಕ.
ನಾನು ದೊಡ್ಡವನಾಗ್ಬೇಕು ನಾನು.
ಅಂದ್ರೆ ನೀವು ನೋಡ್ಬೇಕು ಇಂಡಿಯಾ ಒಳಗಡೆ ಎಲ್ಲಿ ಬೆಳವಣಿಗೆ ಬರ್ತಾ ಇದೆ, ಯಾರು ಚೆನ್ನಾಗಿ ಮಾಡ್ತಾ ಇದಾರೆ.
ಹೌದು ಹೌದು
ನೀವು ದೊಡ್ಡವರಾದ್ಮೇಲೆ ಎಲ್ಲ ಎಲೆಕ್ಷನ್, ನೀವು ಎಲೆಕ್ಷನ್ ದೊಡ್ಡವರಾದ್ಮೇಲೆ ಸ್ಟಾರ್ಟ್ ಮಾಡ್ಬೇಕಾಯ್ತು, ತಪ್ಪು ಮಾಡಿದ್ರೆ ಬೇಗ ಸ್ಟಾರ್ಟ್ ಮಾಡಿ. ಅವ್ರು ಚಿಕ್ಕವರಿದ್ರಂತ ಅವಾಗ. ಸರಿ ಆಯ್ತು ಬಿಡಿ, ತೊಂದರೆ ಇಲ್ಲ.
ಹೌದು. ಇವಾಗ ನಾವು ಯಂಗ್ಸ್ಟರ್ಸು, ನಾವು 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 ಇವಾಗ ಓದ್ತಾ ಇದ್ದೀರಿ, ನಮಗೂ ಕಂಪ್ಲೀಟ್ ಮಾಡಿದ ತಕ್ಷಣ ನಮ್ಗೊಂದು ಒಳ್ಳೆ ಕೆಲಸ ಸಿಗಬೇಕು.
ಯಂಗ್ಸ್ಟರ್ಸ್ ಸಿಗಬೇಕು ಅಂತ ಆಸೆ.
ಎಲ್ಲ ನಮ್ಮ ಅಣ್ಣ ತಮ್ಮ ಎಲ್ಲ ನೋಡಿ, ಪಾಪ ಅವ್ರ ಆಟೋದವರು, ಅವ್ರಿಗೆ ಹಿಂಗೆ ಕೊಟ್ಬಿಟ್ರೆ ಹೆಂಗೆ?
ಹಾಂ,
ಇಲ್ಲಿ ಕಾಂಗ್ರೆಸ್ ಕೊಟ್ಟಿದ್ದಾರೆ, ಮಾಡಬೇಕು.
ಓಕೆ. ಸೊ ಅಂದ್ರೆ ಕಾಂಗ್ರೆಸ್ ಎಲ್ಲ ಫ್ರೀ ಬಿಟ್ಟಿದೆ ಅಂತ ನಿಮ್ಗೆ ಖುಷಿ ಇದೆ.
ಫ್ರೀ ಬಿಟ್ಟಿದ್ದಾರೆ ಅವರು, ಲೇಡೀಸ್ ಅವ್ರಿಗೂ ಫ್ರೀನೇ, ಅವ್ರಿಗೂ ಮಾಡಿದ್ದಾರೆ.
ಹ್ಞೂ ಹ್ಞೂ
ಬಟ್ ನೋಡ್ಬೇಕಲ್ಲ, ಬಡಪಾಯಿಗಳು ಅವರು ಆಟೋ ಓಡಿಸ್ಕೊಂಡಿದ್ದಾರೆ, ಅವ್ರಿಗೂ ತೊಂದರೆ ಆಗ್ಬಾರ್ದು, ಲೇಡೀಸ್ ಅವ್ರಿಗೂ ನಮಗೂ ತೊಂದರೆ ಆಗಿದ್ರೆ ಯಾರೇ ಬರಲಿ, ನಮ್ಮ ರಾಜ್ಯ ಚೆನ್ನಾಗಿರ್ಬೇಕು, ನಮ್ಮ ಭಾರತ ಚೆನ್ನಾಗಿರ್ಬೇಕು, ನಾವೆಲ್ಲ ಅಣ್ಣ ತಮ್ಮಂದಿರ ಚೆನ್ನಾಗಿರ್ಬೇಕು.
ತೊಂದರೆ ಆಗಬಾರ್ದು. ಓಕೆ, ಹಾಂ,
ನೋಡಿ, ಇವನು ಆಸಿಫು, ಇವನು Muslim, ನಾನು ಕ್ರಿಸ್ಟಿಯನು, ನೀವು ಹಿಂದೂಸು, ಅಣ್ಣ ತಮ್ಮ ಮೂರು ಜನನು.
ಇರಬೇಕು ಅಂತೀರ. ಒಳ್ಳೆ message, super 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 super. ಹೇಳಿ ಹೇಳಿ ಹೇಳಿ, ಇನ್ನೊಂದ್ಸತಿ ಹೇಳಿ, ಇನ್ನೊಂದ್ಸತಿ ಹೇಳಿ. ತೆಗೀರಿ ಬ್ರದರ್, ಮಾತು ತೆಗೀರಿ,
ಇವನು ಮುಸ್ಲಿಮು, ನಾನು ಕ್ರಿಸ್ಟಿಯನ್ನು, ಆಸಿಫ್.
ಹೇಳಿ. ಹಾಂ ಬ್ರೋ, ಏನು ಬ್ರೋ ನಿಮ್ಮ ಹೆಸರು? Asif. Okay bye, Asif bye. ಹಾಂ, ನೀವು ಕೃಷಿನು?
ನಾವು ಕ್ರಿಸ್ಟಿಯನ್, ನನ್ನ ಹೆಸರು ಮೋಸಸ್ಸು, ನೀವು ಸುನೀಲ್, ನಮ್ಮ ಹಿಂದೂರು.
ಹಾಂ, ನಾನು ಸುನೀಲು. ಹಾಂ, ನೀವೇನು ಗೊತ್ತಾ ಬ್ರದರ್, ನೀವು ಇಷ್ಟೊತ್ತಿಗೆ ಪಕ್ಷದ ಬಗ್ಗೆ ಮಾತಾಡಿದ್ರಲ್ಲ, ಅದು ಅಂದ್ರೆ ನಾವು ತಿಳ್ಕೊಬೇಕಂತ ಮಾಡ್ಬೇಕು, ಯಾಕಂದ್ರೆ ಯಾವ ಪಕ್ಷ ಬರ್ಬೋದು ಅಂತ.
ಎಲ್ಲ ಮೂರು ಜನನು ಆರಾಮಾಗಿರ್ಬೇಕು. ಹಾ, ಹೌದು ಹೌದು ಹೌದು,
ಯಾಕಂದ್ರೆ ನಮ್ದು ರಿಪೋರ್ಟ್ ಕೊಡ್ಬೇಕಾಗತ್ತೆ ನಾವು. ಸೊ ಈಗ ನೀವು ಹೇಳಿದ್ರಲ್ಲ, ಇವರು ಮುಸ್ಲಿಮು, ನೀವು ಕ್ರಿಶ್ಚಿಯನು, ನಾನು ಹಿಂದೂ ಅಂತ ಹೇಳಿದ್ರಲ್ಲ, ಖಂಡಿತ ಬ್ರದರ್, ಭಾರತ ಪಕ್ಷ ಭಾರತ ಎಲ್ಲರಿಗೂ ಎಲ್ಲರಿಗೂ ಇದೆ, ಭಾರತ ಎಲ್ಲರದು, ಕರೆಕ್ಟ್ ಅಲ್ವಾ?
ಹಿಂದೂ ಬರ್ಬೇಕು ಎಲ್ಲ. ಹೌದು ಹೌದು, ಭಾರತ ಎಲ್ಲಾರು.
ಭಾರತ ತಾಯಿ ಎಲ್ಲ, ನಾವೆಲ್ಲ ಮಕ್ಕಳು ಭಾರತ ತಾಯಿಗೆ, ಕರೆಕ್ಟ್? ನೀವು ಹೇಳೋ ಪ್ರಕಾರ ಕರೆಕ್ಟು. ಸೊ ಇದೊಂದು ನಡಿಬಾರ್ದು ಅಂತೀರಾ ಅಲ್ವಾ?
ಹೌದು, ಅದೇ ಜಾತಿ ಮತ ಇದಾಗ.
ಖಂಡಿತ ಬ್ರದರ್, ಇದು ಹಿಂಗೆ ಇರುತ್ತೆ, ಯಾರು ಏನಾದ್ರೂ ಮಾಡ್ಲಿ, ಬಟ್ ನಾವೆಲ್ಲ ಹೀಗೆ ಇರೋಣ.
ಹೌದು, ನಾವೆಲ್ಲ ಹೊಂದಾಣಿಕೆ ಆಗಿದ್ರೆ.
ಹಾ, ನಾವೆಲ್ಲ ಹೀಗೆ ಇರೋಣ, ಹೀಗೆ ಇರೋಣ. ಅಣ್ಣ ನಮಸ್ಕಾರ, ಊಟ ಆಯ್ತಾ?
ಹಾಂ, ನಮಸ್ತೆ ಸರ್. ಊಟ ಆಯ್ತು, ತಿಂಡಿ ಆಯ್ತು
ಓಕೆ. ಈ ಸತಿ ಯಾವ ಪಕ್ಷ ಬರ್ಬೋದು ಅನ್ಸುತ್ತೆ ನಿಮ್ಗೆ?
ಸರ್. ಅದನ್ನ ನಾನು ಹೇಳಲ್ಲ ಸರ್.
ಹೇಳ್ಬೇಕು ಅಲ್ಲ, ನೀವು ವೋಟ್ ಹಾಕೋರು, ನೀವು ವೋಟರ್ ನಿಮ್ಗೆ ಅಧಿಕಾರ ಇದೆ, ನೀವು ವೋಟ್ ಹಾಕೋ ಅಧಿಕಾರ ನಿಮಗಿರೋದು, ನೀವು ಯಜಮಾನ್ರದ್ರದ್ದು, ಕರೆಕ್ಟ್ ಅಲ್ವಾ?
ನಾವು
ಕರೆಕ್ಟ್ ಅಲ್ವಾ? ಕೋಟಿಗೆ ಬಾಳ ಅಂತದ್ದು ಒಂದೊಂದು ವೋಟು ಮುಖ್ಯನೇ ಪ್ರತಿಯೊಬ್ಬರಿಗೂ ಅಲ್ವಾ? ಸೊ ಒಂದು ಓಟಲ್ಲಿ ಎಷ್ಟೋ ಜನ ಸೋತೋಗ್ಬಿಟ್ಟಿರ್ತಾರೆ, ಕರೆಕ್ಟ್ ಅಲ್ವಾ? ಸೊ ಹಿಂಗಾಗಿ ನಾನ್ ಕೇಳೋದು, ಯಾವ ಪಕ್ಷ ಬರ್ಬೋದು ಅನ್ಸುತ್ತೆ
ಪಕ್ಷ ಹೇಳಕ್ಕಾಗಲ್ಲ ನಾವು.
ಹೇಳಿ? ಪರವಾಗಿಲ್ಲ. ಎರಡು ಪಕ್ಷ ಇದೆ, ಕಾಂಗ್ರೆಸ್ ಇದೆ, ಬಿಜೆಪಿ ಇದೆ, ಯಾವ್ದು ಬರ್ಬೋದು?
ಏನೋ ಬರ್ಬೋದು ಸರ್ ಎಲ್ಲ.
ಅಲ್ಲ, ಯಾವ್ದು ಬರ್ಬೋದು? ಅದು ಏನೋ ಬರ್ಬೋದು ನಮ್ಗೆ ಗೊತ್ತಿದೆ. ಅದೇ ಏನ್ ಬರ್ಬೋದು, ಯಾವ್ದು ಬರ್ಬೋದು ಹೇಳಿ.
ಒಳ್ಳೇದ್ರಲ್ಲಿ ಸಿಕ್ಕಾಕಿಸ್ದ್ರಿ ಈಗ.
ಹೇಳಕ್ ಏನ್ ತಪ್ಪಿಲ್ಲ, ನಿಮ್ಮ ಅಧಿಕಾರ ಅದು. ಅದ್ರೊಳಗೇನಿದೆ? ಯಾವ ಪಕ್ಷ ಬರ್ಬೋದು ಅಷ್ಟೇ ನಾನು ಕೇಳ್ತಾ ಇರೋದು.
ಏನೋ ನೋಡೋಣ ಹೇಳಿ ಸರ್.
ಅಲ್ಲ, ನೋಡೋದ್ ನಾನ್ ನೋಡ್ಬೇಕೀಗ, ನಾನ್ ನೋಡಕ್ ಬಂದ್ಬಿಟ್ಟಿದ್ದೀನಿ, ನೀವ್ ಹೇಳ್ಬೇಕೀಗ ಅಷ್ಟೇ. ಹೇಳ್ಬಿಟ್ಟು ಹೋಗ್ಬಿಡಿ, ಹೇಳಿದ್ರೆ ಬಿಡೋದು ಬಸ್ ಈಗ. ಹೇಳ್ಬಿಡಿ ಹೇಳ್ಬಿಡಿ ಬೇಗ, ಯಾವ್ದು ಬರ್ಬೋದು?
ಬಿಜೆಪಿನೇ ಬರ್ಬೋದು.
ಬಿಜೆಪಿ ಬರ್ಬೋದಾ? ರೈಟ್. ಸಖತ್ತಾಗಿ ಡ್ರೆಸ್ ಹಾಕೊಂಡು ಕೂತ್ಕೊಂಡಿದ್ರೆ, ಚೆನ್ನಾಗಿದೆ ಶರ್ಟ್.
ಹಾಂ.
ಥೂ ಹೋಗಪ್ಪ. ಈಗಿನ ಹುಡುಗರು ಹೆಂಗಿರ್ಬೇಕು ಬಾಗರು ಇಲ್ಲಿ ನೀನು? ಈಗಿನ ಹುಡುಗರು ಹೆಂಗಿರ್ಬೇಕು ಬಾಗರು ಇಲ್ಲಿ ನೀನು?